ಸರ್, ಹಿಂದೆ ಬನ್ನಿ ಸರ್.
ನಿವೃತ್ತಿ ನೌಕರರಿಂದ
ಸರ್. ಸರ್, ಹಿಂದೆ ಬನ್ನಿ ಸರ್.
ನಿವೃತ್ತಿ ನೌಕರರಿಂದ ಅವರು 1-7-2027ರಿಂದ 31-7-24ರವರೆಗೆ
ಸರ್. ಇರಿ ಸರ್, ಇರಿ ಸರ್, ಇರಿ ಸರ್.
ನಿವೃತ್ತ ನೌಕರರಿಗೆ ಆಗಿರ್ತಕ್ಕಂತಹ ಒಂದು ವ್ಯತ್ಯಾಸಗಳನ್ನು ಸರಿಪಡಿಸ್ಕೊಡ್ಬೇಕು ಅಂತ ಎಲ್ಲ ನಿವೃತ್ತರಿಗೂ ಕೂಡ ಅಭಿನಂದನೆಗಳನ್ನು
ಕೈ ತೆಗೀರಿ ರಮಣ.
ಧಾರ್ಮಿಕ ಸೌಲಭ್ಯ.
ಜಾಸ್ತಿ ಬೇಡ, ಒಂದು ಇಬ್ರು ಇನ್ನೊಬ್ರು ಗೊತ್ತಾವ್ರ ಬರಲಿ.
ಕಟ್ಟಾದ್ರೆ ಕ್ಲೋಸ್ ಮಾಡಿ. ಏನು ಇವತ್ತು ಮನವಿ ಕೊಟ್ಟಿದ್ರಲ್ಲ, ಏನು ವಿಚಾರ?
ನಾವೆಲ್ಲ ಕರ್ನಾಟಕ ರಾಜ್ಯ ಸರ್ಕಾರದ ನಿವೃತ್ತ ನೌಕರರು. 7ನೇ ವೇತನ ಆಯೋಗ ಅಂತ ಹೇಳ್ಬಿಟ್ಟು ಒಂದು ಆಯೋಗವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. 30-40 ವರ್ಷಗಳಿಂದ ನಾವೇನು ಕೆಲಸ ಮಾಡಿದ್ದೀವಿ, ಆ ಕೆಲಸಕ್ಕೆ ಸಂಬಂಧಪಟ್ಟಂಥ ಕೂಲಿಯನ್ನು ಸರ್ಕಾರ ಇವತ್ತು ಕೊಟ್ಟಿಲ್ಲ ಅನ್ನೋದು ನಮಗೆ ನೋವಾಗಿದೆ. ಯಾಕಂತ ಹೇಳಿದ್ರೆ 6ನೇ ವೇತನ ಆಯೋಗದಲ್ಲೇ ಲೆಕ್ಕಾಚಾರ ಮಾಡಿಬಿಟ್ಟು ನಮಗೆಲ್ಲರಿಗೂ DCRG ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು ಮತ್ತು ಲೀವ್ ಎನ್ಕ್ಯಾಶ್ಮೆಂಟ್ ಅಂದರೆ ಗಳಿಕೆ ರಜೆಗಳನ್ನು ಮಾಡ್ಕೊತಕ್ಕಂಥದ್ದನ್ನು 6ನೇ ವೇತನಕ್ಕೆ ಕೊಡ್ತಾ ಇದ್ದಾರೆ. ಹಾಗಾಗಿ ಲಕ್ಷಾಂತರ ರೂಪಾಯಿ ನಷ್ಟವಾಗ್ತಾ ಇದೆ. ಆ ದೃಷ್ಟಿಯಲ್ಲಿ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಿಂದ ಪ್ರತಿಯೊಂದು ತಾಲೂಕಿನಿಂದಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಎಲ್ಲ ಸಂಘಟನೆಗಳು ಸೇರಿ ಈಗ ನಮ್ಮ ಜೊತೆಯಲ್ಲಿ Mysore ವಿಭಾಗದ ಎಲ್ಲ ಜಿಲ್ಲೆಗಳ ಪ್ರಮುಖರು ಇದರಲ್ಲಿದ್ದಾರೆ. ಹಾಸನದಿಂದ ಗೋಪಾಲ್ ಅವರಿದ್ದಾರೆ, ಅದರ ನಂತರ ಮಂಜೇಗೌಡರು ಅಂತ ಇದ್ದಾರೆ, ತಿಮ್ಮೇಗೌಡರು ಅಂತ ಇದ್ದಾರೆ, ಇಲ್ಲಿ ಮೈಸೂರಿಂದ ಮಾದಪ್ಪ ಅವರು ಇದ್ದಾರೆ, ಮತ್ತು ನಮ್ಮ DDP ಸಾಹೇಬರಾಗಿರ್ತಕ್ಕಂಥ ಮರಿಸ್ವಾಮಿ ಅವರಿದ್ದಾರೆ, ಕೊಡಗಿನಿಂದ ಜನಾರ್ದನ್ ಅಂತ ಹೇಳಿದ್ದಾರೆ, ಶಿವಕುಮಾರ್ ಇದ್ದಾರೆ, ಎಲ್ಲ ಇವರೆಲ್ಲ ಇದ್ದಾರೆ. ಒಟ್ಟಿನಲ್ಲಿ Mysore ವಿಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಂದ ಪ್ರತಿನಿಧಿಗಳು ಬಂದ್ಬಿಟ್ಟು ಇವತ್ತು ಮಾನ್ಯ ಮಹದೇವಪ್ಪನವ್ರಿಗೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿದ್ದ ಷಡಕ್ಷರಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ತಮ್ಮ ಮಾಧ್ಯಮದ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಕರೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮಗೇನಾದರೂ ಈ ಏನು ನ್ಯಾಯಯುತವಾಗಿ ಕೇಳ್ತಕ್ಕಂಥ ಬೇಡಿಕೆಯನ್ನು ಈಡೇರಿಸದೆ ಹೋದಲ್ಲಿ ನಾವು ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಸುವರ್ಣಸೌಧದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ನಾವು ಮತ್ತು ನಮ್ಮ ಕುಟುಂಬ ವರ್ಗದವರು ಬಂದು ಮುತ್ತಿಗೆಯನ್ನು ಹಾಕ್ತೇವೆ. ಸರ್ಕಾರಕ್ಕೆ ನಾವು ಮುಜುಗರ ತರ್ತಕ್ಕಂಥ ಕೆಲಸ ಮಾಡಲ್ಲ. ಯಾಕಂದರೆ ನಾವು ಹಿರಿಯ ನಾಗರಿಕರು ಅಂತ ಹೇಳ್ಬಿಟ್ಟು ಸಮಾಜದಲ್ಲಿ ಮತ್ತು ಸರ್ಕಾರ ನಮ್ಮನ್ನು ಗೌರವಿಸಿದೆ. ಅದು ಆಗಲಿಕ್ಕೆ ಬಿಡಬಾರ್ದು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೀವಿ. ನಮಗೆ ಕೂಡಲೇ ಇದನ್ನು ಬಿಡುಗಡೆ ಮಾಡಬೇಕಂತ ಮಾನ್ಯ ಸಿದ್ದರಾಮಯ್ಯನವರಲ್ಲಿ ನಾವೆಲ್ಲರೂ ಒಟ್ಟಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ಓಕೆ ಸರ್, ನಿಮ್ಮ ಹೆಸರು?
ಧನ್ಯವಾದಗಳು.
ನಿಮ್ಮ ಹೆಸರು?
ನನ್ನ ಹೆಸರು MPM Shanmukhaiah ಅಂತ ಹೇಳ್ಬಿಟ್ಟು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಪ್ರಧಾನ ಸಂಚಾಲಕರು ನಾನು. ಇವರೆಲ್ಲರೂ ನಮ್ಮ ಸಂಚಾಲಕರಾಗಿ ನಮ್ಮೊಟ್ಟಿಗೆ ಕೆಲಸ ಮಾಡ್ತಾಯಿದ್ದಾರೆ. ತಮಗೂ ಸಹ ಮಾಧ್ಯಮದವರಿಗೆ ನಾವು ನಮ್ಮ ಸಂಘಟನೆ ಪರವಾಗಿ, ನಮ್ಮ ವೇದಿಕೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.